ಅದರಲ್ಲಿ ಕ್ವಾಲಿಟಿ ಇದೆ. ಸಖತ್ತಾಗಿ ಮಾತಾಡ್ದ. ನಿಡಗಲಲ್ಲಿ ನೋಡಿದೆ, ಸೂಪರ್ ನಿರೂಪಣೆ ಮಾಡ್ದ, ಎಕ್ಸಲೆಂಟ್ ಆಗಿತ್ತು.
ನಿರೂಪಣೆ ಸೂಪರ್.
ನನ್ನಿಂದ ಏನು ಹೆಲ್ಪ್ ಬೇಕು ಕೇಳು. ನಿಂದು ಒಂದು ವಿಡಿಯೋ ನೋಡಿದೆ ನಾನು, ಯಾವುದೋ ಸ್ಕೂಲಲ್ಲಿ ಮಾಡಿದ್ಯಾ. ಆ ಮಕ್ಕಳು ನೀನು
నైతిక
ಊಟ ಮಾಡ್ಕೊಂಡು ನೋಡಿದೆ, ತುಂಬಾ. ಆಮೇಲೆ ಆ ಮಕ್ಕಳು ಕೂಡ ಕರೆಕ್ಟಾಗಿ ಹೇಳುದು ನಿಮ್ಮಿಂದ
ಬದಲಾವಣೆ ಆಗಿದ್ದೀವಿ ನಾವು.
ಬದಲಾವಣೆ ಆಗಿದೆ ಹೆಣ್ಣು ಮಕ್ಕಳಿಗೆ ಎಸ್ಪೆಷಲಿ.
ಮೋಟಿವೇಶನ್.
ಮೋಟಿವೇಶನ್ ಸೂಪರ್, ಸಖತ್ತಾಗಿ ನನಗೂ ಇಷ್ಟ ಆಯ್ತು ಆ ವಿಡಿಯೋ ನೋಡಿ. ನೀನೇ ತೋರಿಸಿದ ಕ್ಲೋಸ್ ಅಂತ, ಕ್ಲೋಸ್ ಅಂದ್ರೆ ಆ ಮಟ್ಟಕ್ಕೆ ಕ್ಲೋಸ್ చాలా.
ಕಾರ್ಯಕ್ರಮ ಸಾಹಿತ್ಯ ಮೇಲೆ.
ಆಮೇಲೆ ನಿನಗೆ ಈ ಇಲಾಖೆಯಿಂದ ಏನು ಬೇಕು ಹೇಳು. ನಾನು ನನ್ನ ಕಡೆಯಿಂದ ನಿಮ್ಮ ಶಿಕ್ಷಣ ಇಲಾಖೆಯಿಂದ ಏನಾದರೂ ಬೇಕಾದ್ರೆ ನೇರವಾಗಿ ನಾನು ಮಧು ಬಂಗಾರಪ್ಪ ಮಾತಾಡ್ತೀನಿ, ನೀನು ಕರ್ಕೊಂಡೋಗಿ ಮಾತಾಡ್ತೀನಿ, ಮಾಡಬೇಕು.
ಒಂದು ಎರಡೆರಡು ತಿಂಗಳು ಮನೆ ಬಿಟ್ಬಿಟ್ಟೆ. ಮನೆ ಬಿಟ್ಬಿಟ್ಟು ಅಷ್ಟು ಜಿಲ್ಲೆಗಳಲ್ಲೂ ಕೂಡ ಇದೆ ಅವು. ಇದು ಅದೇ ಅದರ.
ಅಲ್ಲ, ಒಳ್ಳೇದು ಒಳ್ಳೇದು. ಬಟ್ ನೋಡ್ದಪ್ಪ ನೀನು ಸೂಪರ್ ಆಗಿತ್ತು ನನಗೆ. ನಾನು ಅಡ್ವಾನ್ಸ್ ಆಗಿ ವಿಶ್ ಮಾಡಬೇಕಿತ್ತು, ನಂದೇ ಲೇಟ್. ನಾನು 3 ದಿವಸ ಆ ಕಡೆ ಬಂದೆ ಈ ಕಡೆ.
ಬಿಸಿ ಇತ್ತು.